ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ರೀ. ಬರ್ರಿ, ಇವತ್ತು ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಒಂದು ಸಾಂಬಾರು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕೊಂತೀನಿ ರೀ. ಇದಕ್ಕೆ ನಮಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಂಗಿಲ್ಲ ರೀ. ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಒಳಗೆ ತುಂಬಾ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಗುವಂಥ ಒಂದು ಸಾಂಬಾರು ರೆಸಿಪಿ ರೀ. ಹಂಗಾರೆ ಇದನ್ನು ಹೆಂಗೆ ಮಾಡೋದು, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಒಂದು ಸಾರಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಒಂದು ಸಾರಿ ನೋಡ್ಕೊಂಬರ್ರಿ. ನಾನಿಲ್ಲಿ 1-2 ಸ್ಪೂನಷ್ಟು ಹಸಿ ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಹಂಗೆ ಒಂದು ಸ್ವಲ್ಪ ಅರಿಶಿನ ಬೇಕಾಕೈತಿ, ಒಂದು ಸ್ವಲ್ಪ ಒಳ್ಳೆಣ್ಣೆ ತೊಗೊಂಡೇನಿ ರೀ. ಕರಿಬೇವು, ಟೊಮೊಟೊ ಹಣ್ಣು, ಸಾಸಿವೆ, ಜೀರಿಗೆ, ಒಂದು ಒಣ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಹಂಗೆ ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ, 2 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡೇನಿ ರೀ. ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿನ ಹಿಂಗೆ ತರಿತರಿಯಾಗಿ ನಾನು ರುಬ್ಬಿಟ್ಕೊಂಡೇನಿ ರೀ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ ರೀ. ನೋಡಿರಿ, ಇದ್ರೊಳಗೆ ಏನು ಮಸಾಲೆ ಐಟಮ್ಸ್ಗಳಿಲ್ಲ, ಭಾಳ ಸಿಂಪಲ್ಲಾಗಿ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ನಾವು ಮಾಡ್ಕೋಬೋದು ರೀ. ಇಲ್ಲಿ ಮೊದಲು ನಾನು ಒಂದು ಬಾಣಲಿಗೆ 1-2 ಚಮಚದಷ್ಟು ಎಣ್ಣೆ ಹಾಕ್ಕೋತೀನಿ ರೀ. ಎಣ್ಣೆ ಕಾಯ್ಬೇಕು ರೀ. ಅದು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ತೊಗೊಂಡಿರ್ತಕ್ಕಂಥ ಸಾಸಿವೆ, ಜೀರಿಗೆ, ಒಣ ಮೆಣಸಿನ್ಕಾಯಿ ಹಾಕೋತೀನಿ ರೀ. ಒಣ ಮೆಣಸಿನ್ಕಾಯಿ ಆಪ್ಷನಲ್ ಐತ್ರಿ, ಬೇಡ ಅಂತಂದ್ರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು ರೀ. ನಾನಿಲ್ಲಿ ಒಂಥರ ಕಲರ್ ಚೆನ್ನಾಗಿ ಕಾಣಿಸ್ತೈತಿ, ಒಣ ಮೆಣಸಿನ್ಕಾಯಿ ಮಧ್ಯೆ ಮಧ್ಯದ ಸಿಕ್ಕರೂ ತಿನ್ನೋದಕ್ಕೂ ಭಾಳ ಚೆನ್ನಾಗಿರ್ತೈತಿ ಅಂಥೇಳಿ ಒಂದೇ ಒಂದು ಒಣ ಮೆಣಸಿನ್ಕಾಯಿನ ಆ ಥರ ಪೀಸ್ ಮಾಡಿ ಹಾಕ್ಕೊಂಡೀನಿ ರೀ. ಇದನ್ನ 1-2 ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ ರೀ. ಸಾಸಿವೆ ಎಲ್ಲ ಚಟಪಟ ಅನ್ಬೇಕು ರೀ. ಅಷ್ಟಾದ ಮ್ಯಾಗ ಇದಕ್ಕೆ ನಾನು 2 ಮೀಡಿಯಮ್ ಸೈಜು ಈರುಳ್ಳಿನ ಹಿಂಗೆ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡೀನಿ ರೀ. ನಿಮ್ಗೆ ಬೇಕಂದ್ರೆ ಚಿಕ್ಕ ಚಿಕ್ಕದಾಗಿನೂ ನೀವು ಕಟ್ ಮಾಡಿ ಹಾಕೋಬೋದು ರೀ. ಅದನ್ನು ಕೂಡ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ರೀ. ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ 1-2 ಮೀಡಿಯಮ್ ಸೈಜು ಟೊಮೊಟೊ ಹಣ್ಣು ತೊಗೊಂಡೇನಿ ರೀ. ಟೊಮೊಟೊ ಹಣ್ಣು ಅಷ್ಟೇ ರೀ, ಒಂದು ಸ್ವಲ್ಪ ಸಾಫ್ಟಾಗಿ ಬೇಯ್ಬೇಕು ರೀ. ಒಂದು 75% ಬೆಂದ್ರೆ ಸಾಕಾಕೈತೆ ರೀ. ಈಗ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಎಲ್ಲರಿಗೂ ಗೊತ್ತಿರ್ತದೆ ರೀ, ತರಕಾರಿ ಇದೆಲ್ಲ ಬೇಯ್ಬೇಕಂದ್ರೆ ಒಂದು ಚಿಟ್ಕಿ ಉಪ್ಪು ಹಾಕಿದ್ರೆ ಬೇಗ ಬೇಯ್ತೈತಿ ಅಂಥೇಳಿ, ಹಾಗಾಗಿ ಒಂದು ಚಿಟ್ಕಿ ಉಪ್ಪು ಹಾಕೀನಿ ರೀ. ಉಪ್ಪು ಹಾಕಿದ್ದು ನೋಡಿರಿ, ಇಷ್ಟು ಬೆಂದ್ರೆ ಸಾಕಾಕೈತಿ. ಇದಕ್ಕೆ ನೆಕ್ಸ್ಟ್ ನಾನು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಅದನ್ನೇನು ತರ್ತರಿಯಾಗಿ ರುಬ್ಕೊಂಡಿದ್ನಲ್ಲ ರೀ, ಇದನ್ನೂ ಹಾಕೋತೀನಿ ರೀ. ನಿಮ್ಗೆ ಹಿಂಗೆ ಬ್ಯಾಡ ಅನ್ನಂಗಿದ್ರೆ ಚಿಕ್ಕ ಚಿಕ್ಕದಾಗಿ ಹಸಿಮೆಣ್ಸಿನ್ಕಾಯಿ ಹೆಚ್ಚಿನೂ ಹಾಕೋಬೋದು ರೀ. ಒಬ್ಬೊಬ್ಬರು ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಇಷ್ಟಪಡಂಗಿಲ್ಲ ರೀ, ಅಂಥವ್ರು ಹಸಿಮೆಣ್ಸಿನ್ಕಾಯಿ ಹೆಚ್ಚು ಹಾಕ್ಕೊಂಡ್ರು ನಡೀತೈತೆ ರೀ. ಇಲ್ಲ ಹಿಂಗೆ ಚಿಕ್ಕ ಮಕ್ಳು ಇರ್ತಾರೆ, ಬಾಯಿಗೆ ನಮಗೆ ಸಿಗಬಾರ್ದು ಅನ್ನಂಗಿತ್ತು ಅಂತಂದ್ರೆ ಅದನ್ನು ಹಿಂಗೆ ಪೇಸ್ಟ್ ಮಾಡಿನೂ ಕೂಡ ನೀವು ಹಾಕೋಬೋದು ರೀ. ಈಗ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೀನಿ ರೀ ನಾನು. ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ ಒಂದು ಸಾರಿ. ಆಮೇಲೆ ಇದಕ್ಕೆ ನಾನು 1.5 ಲೋಟದಷ್ಟು ನೀರು ಹಾಕ್ಕೊಂಡೀನಿ ರೀ. 1.5 ಲೋಟದಷ್ಟು ನೀರು ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ನಿಮ್ಮ ರುಚಿಗೆ ಹೆಂಗೆ ಅನುಗುಣವಾಗಿರ್ತೈತೆ ನೋಡಿರಿ, ಹಂಗೆ ನೀವು ಉಪ್ಪು ಹಾಕ್ಕೊಳ್ರಿ. ಹಂಗೆ ಒಂದು 1/4 ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡೀನಿ ರೀ. ಇಷ್ಟು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಇದು ಒಂದು ಕುದಿ ಬರ್ಬೇಕು ರೀ. ಹಾಗಾಗಿ ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಒಂದು ಕುದಿ ಬರೋಕೆ ಬಿಡೋಣ ರೀ. ನೋಡಿರಿ, ಈಗ ಒಂದು ಕುದಿ ಬಂದೈತಿ. ಈಗ ನಾವೇನು 1-2 ಸ್ಪೂನಷ್ಟು ಹಸಿ ಕಡಲೆ ಹಿಟ್ಟು ತೊಗೊಂಡಿದ್ವಿ ನೋಡಿರಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಚೂರು ಗಂಟಿಲ್ದಂಗೆ ಇದನ್ನು ಚೆನ್ನಾಗಿ ಕಲ್ಸ್ಕೊಂಬಿಡೋಣ ರೀ. ನೋಡಿರಿ, ಎಲ್ಲೂ ಒಂದು ಗಂಟಿಲ್ಲ, ಹಿಂಗೆ ಕಲ್ಸ್ಕೋಬೇಕ್ರಿ. ಇದಕ್ಕೆ ಏನು ಇಂಗ್ರೀಡಿಯೆಂಟ್ ಇಲ್ಲರಿ. ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಹಸಿ ಕಡಲೆ ಹಿಟ್ಟು. ಹಸಿ ಕಡಲೆ ಹಿಟ್ಟು ಅಂತಂದ್ರೆ ಈಗ ನಾವು ಮಿರ್ಚಿ ಬಜ್ಜಿ ಮಾಡೋಕ್ಕೆಲ್ಲ ಬಳಸ್ತೀವಿ ನೋಡಿರಿ, ಅದನ್ನು ಹಿಟ್ಟು ಬರೀ 1-2 ಸ್ಪೂನ್ ಇದ್ರೆ ಸಾಕ್ರಿ. ಒಂದು 4ರಿಂದ 6 ಜನರಿಗೆ ಆಗುವಷ್ಟು ಸಾಂಬಾರು ರೆಡಿ ಆಕೈತ್ರಿ. ಯಾರಾದರೂ ಮನೆಗೆ ಬೀಗರು ಬಂದಿರ್ತಾರೆ, ಸಡನ್ಲಿ ಹೋಗೋರು ಇರ್ತಾರೆ ಊರ ಕಡೆಗೆ. ಆವಾಗ ಬಂದವ್ರನ್ನ ಹಂಗೆ ನಮಗೆ ವಾಪಸ್ ಕಳ್ಸೋಕ್ಕೂ ಮನ್ಸಾಗಂಗಿಲ್ಲ, ಮನ್ಯಾಗ ಸಾಂಬಾರೂ ಇರಂಗಿಲ್ಲ. ಅಂಥ ಹೊತ್ನ್ಯಾಗ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಮಾಡ್ಕೋಬೋದು ರೀ. ಇಲ್ಲಾಂದ್ರೆ ಒಂದೇ ಥರ ಸಾಂಬಾರು ತಿಂದು ತಿಂದು ಬೇಜಾರಾಗಿರ್ತೈತಲ್ಲ ರೀ, ಆವಾಗೂ ಕೂಡ ಈ ಥರ ಒಂದು ಡಿಫ್ರೆಂಟಾಗಿ ಸಾಂಬಾರು ಮಾಡ್ಕೊಂಡು ನೀವು ಊಟ ಮಾಡ್ಬೋದು ರೀ. ಭಾಳ ರುಚಿ ಇರ್ತೈತಿ ಇದು. ಈಗ ಅದು ಒಂದು ಸ್ವಲ್ಪ ನನಗೆ ಗಟ್ಟಿ ಅಂತ ಅನ್ಸಾಕತ್ತೈತ್ರಿ. ಹಾಗಾಗಿ ನಾನು ಇದಕ್ಕೆ ಇನ್ನೊಂದು ಅರ್ಧ ಲೋಟ ನೀರು ಹಾಕ್ಕೊಂಡೇನಿ ರೀ. ಟೋಟಲಾಗಿ ನಾನಿಲ್ಲಿ ಒಂದು 2 ಲೋಟದಷ್ಟು ನೀರು ಹಾಕ್ಕೊಂಡೇನಿ ರೀ. ಇಷ್ಟಿದ್ರೆ ಸಾಕ್ರಿ ಸಾಂಬಾರು. ತೀರಾ ತಳ್ಳಗೂ ಆಗಬಾರ್ದು ರೀ, ಇದಷ್ಟು ಚೆನ್ನಾಗಿ ಆಗಂಗಿಲ್ಲ. ಇದನ್ನು ನಾವು ನಮ್ಮ ಕಡೆ ಜುನ್ಕಾ ಅಂತಲೂ ಕೂಡ ಕರಿತೇವೆ ರೀ. ದಿಢೀರ್ ಸಾಂಬಾರು ಹಿಟ್ಟಿನ ಜುನ್ಕಾ ಅಂತ ಕರಿತೇವೆ ರೀ. ಈಗ ನೋಡಿರಿ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದ್ರೆ ಸಾಕಾಕೈತ್ರಿ. ಈಗ ಇದು ನೋಡಿರಿ, ಒಂದು ಕುದಿ ಆಲ್ರೆಡಿ ಹಂಗೆ ಸಣ್ಣಕ್ಕೆ ಬರಾಕತ್ತೈತ್ರಿ. ಹಂಗೆ ಈ ಬ್ಯಾಸ್ಗೆ ಬಿಸಿಲಿಗೆ ಇದು ಭಾಳ ತಡೆಯಂಗಿಲ್ಲ ರೀ. ಬೇಕಂದ್ರೆ ನೀವು 2 ಹೊತ್ತು ನೀವು ಊಟ ಮಾಡ್ಬೋದು ರೀ. ಯಾಕಂದ್ರೆ ಇದಕ್ಕೆ ನಾವು ಹುಳಿ ಗಿಳಿ ಏನೂ ಹಾಕಿರಂಗಿಲ್ಲಲ್ರಿ, ಹಾಗಾಗಿ ತಡೆಯಂಗಿಲ್ಲ. ಏನೋ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಒಂದು ಊಟಕ್ಕಾದ್ರೆ ನಿಮ್ಗೆ ಭಾಳ ಚಲೋ ಆಕೈತ್ರಿ. ಇನ್ನು ಮಿಕ್ಕಿದ ಟೈಮ್ನಾಗ, ಬ್ಯಾಸ್ಗೆ ಬಿಟ್ಟು ಮಿಕ್ಕಿದ ಟೈಮ್ನಾಗ ಅಂದ್ರೆ ತಡಿತೈತ್ರಿ ಸಾಂಬಾರು. ಆರಾಮ್ ಒಂದು ದಿನಾನ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರ್ತೈತ್ರಿ. ಈಗ ಲಾಸ್ಟಿಗೆ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ದು ದಿಢೀರ್ ಸಾಂಬಾರು ರೆಡಿ ಆತ್ರಿ. ಹಿಟ್ಟಿನ ಜುನ್ಕಾ ರೆಡಿ ಆತ್ರಿ. ಹಿಂಗೆ ಹಿಟ್ಟಿಂದ್ರೊಳಗನ ನಾನು ವೆರೈಟಿ ವೆರೈಟಿ ಪಲ್ಯ ಮಾಡ್ತೀನಿ ರೀ. ಅದನ್ನೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಶೇರ್ ಮಾಡ್ತೀನಿ ರೀ. ಹಂಗೆ ಇವತ್ತಿನ ಈ ಸಾಂಬಾರು ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು, ಇಷ್ಟ ಆತಂದ್ರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಂಗೆ ನಾನು ಎಲ್ಲರ ಹತ್ತಿರಲೂ ಹಂಬಲ್ಲಾಗಿ ರಿಕ್ವೆಸ್ಟ್ ಮಾಡ್ಕೊಳಕುಂತೀನಿ ರೀ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನನಗೆ ವ್ಯೂಸ್ ಬರ್ತೈತಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳಕುಂತಿಲ್ಲ ರೀ ಯಾರು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಹಂಗೆ ನನಗೆ ನನ್ನ ಕನಸು ಅಂತ ಫೇಸ್ಬುಕ್ ಪೇಜ್ ಐತ್ರಿ, ಅದ್ರನ್ಕೂ ಕೂಡ ಫಾಲೋ ಮಾಡಿರಿ. ಸಿಗೋಣ್ರಿ ಇಂಥದ್ದು ಒಂದು ರೆಸಿಪಿ ಜೋಡಿಗೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.